ನವಲಗುಂದ: ಈಗಿನ ದಿನಮಾನಗಳಲ್ಲಿ ಒಂದು ನೂರು ವರ್ಷ ಬದುಕುವುದು ಅಂದರೆ ವಿಸ್ಮಯ. ಇವತ್ತಿನ ತಲೆಮಾರಿಗೆ ಹಳೆಯ ಸಂಸ್ಕೃತಿಯ ಅವಶ್ಯಕತೆ ಇದೆ ಎಂದು ಶಾಸಕ ಎನ್ ಎಚ್ ಕೋನರಡ್ಡಿ ಹೇಳಿದರು. ಅವರು ಪಟ್ಟಣದ ಅಪ್ಪಾಜಿ ಗಾರ್ಡನ್ ಅಲ್ಲಿ ಆಯೋಜನೆ ಮಾಡಲಾದ ಮಾತೋಶ್ರೀ ಈರಮ್ಮ ಕೋಂ. ದುಂಡಪ್ಪ ಕುಲಕರ್ಣಿ ಇವರ ಒಂದು ನೂರನೇ ಜನ್ಮ ಶತಮಾನೋತ್ಸವ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ವೇಳೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹಿರೇಮಠದ ಸಿದ್ದೇಶ್ವರ ಸ್ವಾಮೀಜಿ ವಹಿಸಿದ್ದರು. ಶಾಸಕ ಕೋನರಡ್ಡಿ ಶತಾಯುಷಿ ಈರಮ್ಮ ಅವರನ್ನು ಸನ್ಮಾನಿಸಿ ಗೌರವಿಸಿದರು. J S K Kannada news, Navalgund.
ಮಾಡಿ ಇವತ್ತಿನ ಜಗತ್ತಿಗೆ ಹಳೆದನ್ನ ಪರಿಚಯ ಮಾಡಿಕೊಡ್ಬೇಕು. ಅವ್ವ ಅನ್ನೋದು ಮರ್ತ್ಬಿಟ್ಟಿರಿ, ಅಪ್ಪ ಅನ್ನೋದಿಲ್ಲ, ಅಣ್ಣ ಅನ್ನೋದಿಲ್ಲ, ಅಕ್ಕ ಅನ್ನೋದಿಲ್ಲ, ತಂಗಿ ಅನ್ನೋದಿಲ್ಲ. ಡ್ಯಾಡ್, ಮಮ್ಮಿ ಎಲ್ಲಿ ಬಂದ್ಬಿಟ್ಟಿವಿ ನಾವು ಅಂತ. ಹಳೆ ಸಂಸ್ಕೃತಿ ನಮ್ಮ ಹತ್ರ ಉಳಿಲೇ ಇಲ್ಲ. ನಿಮಗಂತೂ ಎಷ್ಟಾಗೈತೆ ಅಂತ ಗೊತ್ತಿಲ್ಲ. ನಾ ಇರಾಮ ಸನ್ಮಾನ ಮಾಡಿದೆ ಎಲ್ಲಿ ತಿಳ್ಕೊಂಡೆ ಅಂದ್ರೆ, ಉತ್ತರ ಕರ್ನಾಟಕ ಭಾಷೆದಾಗ ಒಂದು ಹೇಳ್ಬೇಕಂದ್ರೆ ಹಂಡೆ ಹಾಲು ಕೊಡೋದು ಸಂತೋಷ ಆಗೈತೆ ನನಗಂತೂ. ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮ ನಾನು ಭಾಗವಹಿಸ್ತೇನೆ. ಆ ಎಲ್ಲ ಕಾರ್ಯಕ್ರಮಗಳಿಂದ ಅತಿ ದೊಡ್ಡ ಕಾರ್ಯಕ್ರಮ ಅಂದ್ರೆ ಇವತ್ತ ಆ ತಾಯಿಗೆ ಒಂದು ಹಂಡ್ರೆಡ್ ಇಯರ್ಸ್ ಉಚಿತ ಕಾರ್ಯಕ್ರಮ ಮಾಡಿರಲ್ಲ. ಅದಕ್ಕೆ ನೂರನೇ ಯಾರು ಸಿಗಕ್ ಸಾಧ್ಯ ಎಲ್ಲ ಒಂದು ಒಂದು ವ್ಯವಸ್ಥೆ ಹೆಂಗೈತಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು, ತುಂಬ ಕುಟುಂಬ ಇರ್ಬೇಕು.